ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಶ್ರೋತೃಗಳಿಗೆ ಶ್ಲೋಕ ಗಾಯನದೊಂದಿಗೆ ಸಂಕ್ಷಿಪ್ತ ಅರ್ಥಸಹಿತ ಅವಧೂತ ಗೀತೆಯ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ ಅಥ ಶ್ರೀ ಸಪ್ತಮೋಧ್ಯ ಪುಣ್ಯ ಪುಣ್ಯ ವಿವರ್ಜಿತ ಪಂತರ ನಗ್ನನು ದಾರಿಯ ಪಕ್ಕದಲ್ಲಿ ಬಿದ್ದಿರುವ ಚಿಂದಿ ಬಟ್ಟೆಯಿಂದ ಹೊಲದ ಬಂತೆಯನ್ನು ಹೊದ್ದು ಪುಣ್ಯ ಅಪುಣ್ಯ ಇವುಗಳಿಲ್ಲದ ದಾರಿಯಲ್ಲಿ ನಡೆಯುವನು ಯಾವುದಾದರೂ ಒಂದು ಜನ ಶೂನ್ಯವಾದ ಸ್ಥಳದಲ್ಲಿ ಕೂಡುವನು ಶುದ್ಧನಾಗಿ ನಿರಂಜನನಾಗಿ ಸಮರಸದಲ್ಲಿ ಮಗ್ನಾಗಿರುವನು ಲಕ್ಷ ಲಕ್ಷ ವಿವರ್ಜಿತ ಲಕ್ಷೋ ಯುಕ್ತಯುಕ್ತ ವಿವರ್ಜಿತ ದಕ್ಷ ಕಥಮವಧೂತಃ ಅವಧೂತನಲ್ಲಿ ಯಾವುದಾದರೂ ಲಕ್ಷಣಗಳಿರಬಹುದು ಅಥವಾ ಇಲ್ಲದೆಯೋ ಇರಬಹುದು ಯುಕ್ತ ಅಯುಕ್ತಗಳ ಭಾವನೆ ಅವನಿಗೆ ಇಲ್ಲದೇ ಇದ್ದರೂ ತಕ್ಷನಾಗಿರುವನು ಕೇವಲ ನಿರಂಜನ ತತ್ವದಿಂದ ಪವಿತ್ರಾತ್ಮನಾಗಿರುವನು ಅವನಲ್ಲಿ ವಾದ ವಿವಾದಗಳಿಗೆ ಆಸ್ಪದೆಯಲ್ಲಿ ಆಶಾಪಾಶ ವಿಬಂಧ ವಿಮುಕ್ತ ಶೌಚಾಚಾರ ವಿಭಜಿತ ಯುಕ್ತ ಹೀಗೆ ಅವಧೂತನು ಪಾಶ ಬಂಧನಗಳಿಂದ ಪಾರಾಗಿರುವನು ಶೌಚ ಆಚಾರಗಳ ನಿಯಮವನ್ನು ಬೇಕಾದರೆ ಅನುಸರಿಸುವನು ಇಲ್ಲದಿದ್ದರೆ ಇಲ್ಲ ಅವನು ಎಲ್ಲವನ್ನೂ ತ್ಯಜಿಸಿದವನು ಶುದ್ಧ ನಿರಂಜನ ತತ್ವ ಅವನಲ್ಲಿ ಇರುವುದು ಕಥಮಿಹ ದೇಹ ವಿದೇಹ ವಿಚಾರ ಕಥಮಿಹ ರಾಗ ವಿರಾಗ ವಿಚಾರ ನಿರ್ಮಲ ಸ್ವಯಮಿಹ ತತ್ವ ಸಹಜಾಕಾರ ಈ ಸ್ಥಿತಿಯಲ್ಲಿ ದೇಹ ವಿದೇಹಗಳ ವಿಚಾರ ಹೇಗೆ ಬರುವುದು ರಾಗ ವಿರಾಗಗಳ ವಿಚಾರ ಹೇಗೆ ಬರುವುದು ಗಗನಾಕಾರದಂತೆ ನಿರ್ಮಲ ನಿಶ್ಚಲ ತತ್ವವೇ ಇವನ ಸಹಜ ಸ್ವಭಾವವಾಗಿರುವುದು ಕಥಮಿಹತತ್ವ ನಿತ್ರ ರೂಪಮೂಪಂ ಕಥಮಿಹತ ಗದನಾಕಾರ ಪರಮೋ ಯತ್ರ ತತ್ರ ಎಲ್ಲಿ ಪರಮ ತತ್ವ ಗಗನದಂತೆ ಇದೆಯೋ ಅಲ್ಲಿ ಮನುಷ್ಯನು ಸತ್ಯವನ್ನು ವಿಷಯ ವಸ್ತುವಿನಂತೆ ಹೇಗೆ ಕಾಣುವನು ಅಲ್ಲಿ ರೂಪ ಅರೂಪಗಳು ಹೇಗೆ ಇರಬಲ್ಲವು ಅಲ್ಲಿ ಹೇಗೆ ವಿಷಯೀಕರಣ ಸಾಧ್ಯ ಗಗನಾಕಾರ ನಿರಂತರ ಹಂಸ ನಿರಂಜನ ಹಂಸ ವಿಬಂಧ ವಿಕಾರ ವಿಭಿನ್ನ ಆ ಪರ ವಸ್ತು ಗಗನದಂತೆ ನಿರಂತರವಾಗಿದೆ ವಿಶುದ್ಧ ನಿರಂಜನವಾಗಿದೆ ಹೀಗಿರುವಾಗ ಬಂಧ ವಿಬಂಧ ವಿಕಾರಗಳನ್ನು ಅವಲಂಬಿಸಿರುವ ಭಿನ್ನ ವಿಭಿನ್ನಗಳು ಹೇಗೆ ಸಾಧ್ಯ ಕೇವಲ ತತ್ವ ನಿರಂತರ ಸರ್ವ ಯೋಗ ಸಾರ ವಿ ಸಾರಂ ಇರುವುದೆಲ್ಲ ನಿರಂತರವಾಗಿರುವ ಒಂದೇ ತತ್ವ ಅಲ್ಲಿ ಯೋಗದ ಅಥವಾ ವಿಯೋಗದ ಗರ್ವವೆಲ್ಲಿ ಹೀಗೆ ಎಲ್ಲವೂ ಪರಮ ನಿರಂತರವಾಗಿದೆ ಈ ಸ್ಥಿತಿಯಲ್ಲಿ ಸಾರ ಅಥವಾ ಅಸಾರ ಹೇಗೆ ಸಾಧ್ಯ ಕೇವಲ ತತ್ವ ನಿರಂಜನ ಸರ್ವ ಗಗನಾಕಾರ ನಿರಂತರ ಶುದ್ಧ ಕಥಮಿ ಹಸಂಗ ವಿಂಗಂ ಸತ್ಯಂ ಕಥ ನಿಹ ರಂಗ ವಿರಂಗ ಗಗನದಂತೆ ನಿರಂತರವೂ ಶುದ್ಧವೋ ಆದ ನಿರಂಜನ ತತ್ವ ಇಲ್ಲಿ ಸಂಘ ಅಥವಾ ವಿಸಂಗ ಹೇಗೆ ಸಾಧ್ಯ ಇಲ್ಲಿ ಬಣ್ಣವಿರುವುದು ಅಥವಾ ಬಣ್ಣವಿಲ್ಲದೇ ಇರುವುದು ಹೀಗೆ ಸಾಧ್ಯ ಯೋಗವಿ ಯೋಗ ಯೋಗಿ ಭೋಗವಿ ರಹಿತ ಭೋಗಿ ಏವಂ ಚರತಿ ಮನಸ ಕಲ್ಪಿತ ಸಹಜಾನಂದಂ ಆ ಪರಮ ಸತ್ಯ ಸಾಕ್ಷಾತ್ಕಾರವನ್ನು ಪಡೆದವನೇ ಐಕ್ಯವಿರಲಿ ಇಲ್ಲದೆ ಇರಲಿ ನಿಜವಾದ ಯೋಗಿ ಸುಖವಿರಲಿ ಇಲ್ಲದೆ ಇರಲಿ ಅವನೇ ನಿಜವಾದ ಭೋಗಿ ತನ್ನ ಮನಸ್ಸಿನಿಂದ ಕಲ್ಪಿತವಾದ ಸಹಜಾನಂದವನ್ನು ಅರಿತು ಮಂದ ಗತಿಯಿಂದ ನಿರ್ಲಕ್ಷ್ಯವಾಗಿ ಹೋಗುವನು ಬೋಧ ಸತತ ಸತತೋ ದ್ವೈತ ದ್ವೈತ ಕಥಮಿಹ ಮುಕ್ತಃ ಸಹಜೋ ವಿರಜ ಕಥಮಿಹಯೋಗಿ ಶುದ್ಧ ವಿರೋಜನ ಸಮರ ಸಭೋಗಿ ಈ ಸ್ಥಿತಿಯಲ್ಲಿ ಸಾಮಾನ್ಯ ಜ್ಞಾನ ಅಥವಾ ವಿಶೇಷ ಜ್ಞಾನ ಎರಡು ಎರುವುದು ದ್ವೈತ ಅಥವಾ ಅದ್ವೈತದಲ್ಲಿ ಆಸಕ್ತನಾದವನು ಹೇಗೆ ಮುಕ್ತನಾಗಬಲ್ಲನು ಸಹಜವಾಗಿರುವ ಪವಿತ್ರದ ಸ್ಥಿತಿಯಲ್ಲಿ ಯೋಗವು ಹೇಗೆ ಸಾಧ್ಯ ಅವನು ಶುದ್ಧ ನಿರಂಜನ ಸಮರಸವನ್ನು ಆಸ್ವಾದಿಸುವನು ಭಗ್ನಾ ಭಗ್ನ ವಿವರ್ಜಿತ ಭಗ್ನ ಲಗ್ನ ಲಗ್ನ ವಿವರ್ಜಿತ ಲಗ್ನಃ ಕಥಮಿಹ ಸಾರ ಸಮರಸ ತತ್ವನಾಕಾರ ಭಗ್ನವಾಗಿರುವುದು ಇದರಲ್ಲಿ ಇಲ್ಲ ಅಭಗ್ನವಾಗಿರುವುದು ಇದರಲ್ಲಿ ಇಲ್ಲ ಅಂಟಿಕೊಂಡಿರುವುದರೊಂದಿಗೆ ಇದಕ್ಕೆ ಸಂಬಂಧವಿಲ್ಲ ಇದರಲ್ಲಿ ಅಂಟಿಕೊಂಡಿರುವುದೇ ಇಲ್ಲ ಹೀಗಿರುವಾಗ ಇಲ್ಲಿ ಸಾರ ವಿಸಾರಗಳು ಹೇಗೆ ಇರಬಲ್ಲವು ಗಗನಾಕಾರದಂತೆ ಇರುವ ಸಮರಸ ತತ್ವವೇ ಇದು ಸತತಂ ಸರ್ವವಿಭಜಿತಯುಕ್ತ ಜೀವಿತ ಮರಣಂ ಧ್ಯಾನ ವಿವರ್ಜಿತ ಮರಣ ಎಲ್ಲ ತೋರಿಕೆಗಳಿಂದ ಪಾರಾದ ಮತ್ತು ಯುಕ್ತವಾದ ತತ್ವವೇ ಇದು ಅದು ಎಂಬ ಪದದಿಂದ ವಿವರಿಸಲಾಗದ ಮುಕ್ತಿಯೇ ಇದು ಅಲ್ಲಿ ಜನನ ಮರಣಗಳೆಲ್ಲಿ ಸಾಧ್ಯ ಇಲ್ಲಿ ಧ್ಯಾನ ಮಾಡಿದರೇನು ಬಿಟ್ಟರೇನು ಇಂದ್ರಜಾಲ ಯಾ ಮನಾಕಾರು ವರ್ತತೆ ಕೇವಲ ಶಿವ ಮರೀಚಿಕೆಯಂತೆ ಸೃಷ್ಟಿಯಲ್ಲ ಒಂದು ಇಂದ್ರಜಾಲ ಅಖಂಡವಾಗಿರುವ ಆಕಾರರಹಿತವಾದ ಮಂಗಳ ತತ್ವ ಒಂದೇ ಧರ್ಮದೌ ಮೋಕ್ಷ ಪ್ಯಂತ ನಿರೀಹ ಸರ್ವಯ ಕಥಂ ರಾಗವಿರಗೈಶ್ಚ ಕಲ್ಪಯಂತಿ ವಿಪಶ್ಚಿ ಧಾರ್ಮಿಕ ಕರ್ಮದಿಂದ ಹಿಡಿದು ಮೋಕ್ಷ ಯಾವ ಕರ್ಮದಲ್ಲಿಯೂ ಆಸಕ್ತಿ ಇಲ್ಲ ನಮಗೆ ಜ್ಞಾನಿಗಳು ನಮಗೆ ರಾಗವಿದೆ ಅಥವಾ ಇಲ್ಲ ಎಂದು ಹೇಗೆ ಆರೋಪಿಸುವರು ವಿಂದತಿ ಯತ್ರ ಛಂದೋ ಲಕ್ಷಣ ಸಮರ ಸಮಿತಪೂತ ಪ್ರಲಪತಿ ತತ್ವ ಪರಮವಧೂ ಯಾವುದು ಮನುಷ್ಯನ ಮಿತಿಯನ್ನು ಮೀರಿರುವುದೋ ಅಲ್ಲಿ ಛಂದೋಲಕ್ಷಣ ಅನ್ವಯಿಸುವುದಿಲ್ಲ ಆದರೆ ಭಾವನೆಗಳೆಲ್ಲ ಪರಿಶುದ್ಧವಾದ ಮೇಲೆ ಸಮರಸದಲ್ಲಿ ಮಗ್ನನಾಗಿರುವ ಅವಧೂತನು ಈ ಪರಮ ತತ್ವವನ್ನು ವಿವರಿಸುವನು ಇತಿ ಸಪ್ತಮೋಧ್ಯಾಯ ನಮಸ್ತೆ ಶಾರದೆ ದೇವಿ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ